ನಂಬರ್ ಒಂದು ಆಡ್ಬೇಕಲ್ಲಗತ್ತೀನಿ, ದಿನ ಆಡಗತ್ತೀನಿ, ದಿನ ರೊಕ್ಕ ಹೋಗ್ಲಕತ್ತವ. ಒಂದು ಬರೋಬ್ಬರಿ ಆ ಕಡೆನೇ ಸಿಗಲಾಗ್ಯದವ. ನೋನ ಸಿಕ್ತಂದ್ರೆ ಬರೀ ಬಿರ್ಸಾತದ.
ಅದು ಯಾಕೆ ಮಾಡ್ತೀವ ಸುಮ್ಮ ಹತ್ತದಲ್ಲ ಬಿಡೋದಲ್ಲ, ಸುಮ್ಮ ರೊಕ್ಕ ಹಾಳು ಮಾಡ್ಕೋತವ್ ನೀ.
ಏ ಹಂಗಲ್ಲ, ನೀ ಹಂಗಲ್ಲ ಹೋಗ್ಬೇಡ, ನೀ ಬೀಳ್ಬಾರ್ದು ಬಿತ್ತು ಪಿಗಾರ ಅಂದ್ರೆ ನಿನಗೆ ಚೀಲ ಚೀಲ ತುಂಬ್ಕೊಂತಿರ್ತಾರ ರೊಕ್ಕ. ಮುಂದೆ ನಿಂತು ನೋಡಾಕತ್ತೀನಿ ಒಂದ್ಸಲ.
ಹತ್ತಲ್ಲ ಎಷ್ಟೋ ರೊಕ್ಕ ಹಾಳು ಮಾಡ್ಕೊತವ್ರ.
ನೋಡಾಕತ್ತಿಲ್ಲ ಒಂದ್ಸಲ ನೀನು ಮುಂದಿಂದ ತರ್ತ.
ಹೊಲ ಮನೆ ಎಲ್ಲ ಕಳ್ಕೊಂಡು ಕೂತವ್ರ ಮಟ್ಕ ಸಲ್ಯಾಕ.
ಏ ಇಲ್ಲ, ಆ ಹೋದ ಹೊಲ ಮನಿ ಅದ್ರೊಳಗೆ ಒಟ್ಟು ರಿಪೀಟ್ ತಿರ್ಗಿಸ್ಕೋತೀನಿ ನೋಡಿ ನೀ ಒಂದ್ಸಲ. ನೀ ಅದಕ್ಕೆ ಹಂಗದ ತಲೆ ಹೆಂಗೆ ಖರಾಬ್ ಆಗ್ಯದ.
ಅವೇ ರೊಕ್ಕ ಮನೆ ಹಾಕು ಸುಮ್ಮ ಏನ್ರಿ ಮಾಡೋದಾಗ್ತದ ಕೆಲಸ, ಸುಮ್ಮ ಏನು ಮಾಡೈತಿ ಹಾಳ.
ಏ ಇಲ್ಲ, ಅಟ್ಟಿಟ್ಟೆ ರೊಕ್ಕ ಕೊಡೋದಿಲ್ಲ, ಡೈರೆಕ್ಟ್ ತಂದು ರೊಕ್ಕ ಕೊಟ್ರು ಒಂದು ಇಷ್ಟಿಷ್ಟು ಬಿಂಡಿನೇ ಬಿಂಡಿ ತರ್ತಾವ ಒಂದ್ಸಲ. ಜರ ಕೂತು ನೋಡಾಕತ್ತೀನಿ, ಜರ ತಲೆ ಓಡಲಾಗ್ಯದ.
ಹಾಂ,
ಬಿತ್ತು ಬೀಳ್ಬಾರ್ದು ಕನಸಂದ್ರೆ ನೋಡಿ ಹ್ಯಾಂಗೆ ಬರ್ತೀನಿ, ಕಾರ್ದಾಗ ಬರ್ತಾ ಮಗ.
ಆಗಲ್ಲದು ಹತ್ತಲ್ಲದು.
ನೋಡಾಮಿ ನೋಡಾಮಿ.
ನೋಡಪ್ಪ ಹ್ಯಾಂಗೆ ಮಾಡ್ತಿ, ಆಡ್ತೀನಿ ಆಡ್ನಿ. ಇದು ಮಟ್ಕ ಸಲ್ಯಾಕ ಮಕ್ಕಳ ಮಂದಿ ರೊಕ್ಕ ಹಾಳು ಮಾಡ್ಕೊಂಡವ್ರ ನೋಡಿ, ನಿನ್ನ ಮನಸ್ಸು ಆಡ್ತೀನಿ ಆಡು.
ನೋಡ್ತಾ ಟ್ರೈ ಮಾಡ್ತಾ ಎಲ್ಲ ಮಾಡ್ಬೇಕಲ್ಲ. ಮಂದಿ ಮಾತಾಡಂಗೆ ಆಗ್ಲಕತ್ತದ, ಏನು ಮಾಡಬೇಕು ಒಟ್ಟ ತಿಳಿಯಲಾಗ್ಯದ. ಹೆಂಗಾರೆ ಮಾಡಿ ಈ ಸಲ ಬಿರ್ಸು ಹಚ್ಚಿ ರೊಕ್ಕ ಬಲೆ ಬಿರ್ಸು ಹೊಡಿಬೇಕಾಗ್ತದ. ರೊಕ್ಕ ಒಂದು ಯಾರಿಗೆ ಕೇಳ್ಬೇಕತ್ತ, ರೊಕ್ಕ ಯಾವ ಕೊಡ್ತಾನ ಅವ? ನಮ್ಮ ದೋಸ್ತಿಗೆ ಕೇಳಿದ್ರೆ ಅವ ಮೊನ್ನಿಂದೇ ಕೊಡೋದೇನ, ಕೊಡ್ತಾನೇನಿಲ್ಲೋ ನೋಡಮ್. ಕೇಳೋದೊಂದು ಕೇಳೋಣ, ರೊಕ್ಕ ಆಯ್ತು ಕೆಲಸ ಅಂದ್ರೆ ಅವನು ಒಂದು ಜಬರ್ದಸ್ತ್ ಆತ. ಕೇಳೋದೊಂದು ಕೇಳೋಣ. ಇವತ್ತು ಕನಸಿನ್ಯಾಗ ನಾಗರ ಹಾವು ಬಂದದ, ಅಡಿ ಬಿಚ್ಚಿ ಆಡಗತ್ತದ, ಸಿಕ್ಕತ್ತಾವ ನಾವು ಅಕಡ. ಈ ದಿನ ಸಿಗಲಾರ್ದ ಇವತ್ತು ಸಿಕ್ಕದ ಅಂದ ಬಳಕ ಬಿಡಬಾರ್ದಾತ, ಎಟ್ಟ್ಯಾಕ ಹೋಗಲಾಕ ಇವತ್ತ ಮಾಡೇ ಮಾಡ್ತೀನಿ ಬರ್ತಾನೆ. ಒಂದು ಬೀಳ್ತ ಜಬರ್ದಸ್ತ್ ಅಕಡ ಸಿಕ್ಕಂದ್ರೆ
ಏ ಎಲ್ಲಿಗೋ 1 ರೂಪಾಯಿ ಮನೆಗೆ ತಂದು ಕೊಡೋದಿಲ್ಲ, ಯಾನ್ ಎಲ್ಲಿ ಏನ್ ಮಾಡ್ತಿದ್ರು ಹೊಲಸ ಚಟ.
ಈಕಿ ಒಬ್ಬಾಗ ಬಂದಳ, ಸುಮ್ಮ ಕುಂದ್ರ ನಾ ರೊಕ್ಕ ತರೋದು ವಿಚಾರ ಮಾಡಕತ್ತದ. ಸುಮ್ಮ ಯಾವಾಗ ನೋಡ್ತೀವಾಗ ಅಡವೆ ಹಾಕೋದು ಮಾಡ್ತೀವಿ, ಒಂದು ತೋಲ್ ಕುಂದ್ರದ ಕಲಿ ಹೋಗಿ ಸುಮ್ಮ ಎಲ್ಲದಕ್ಕೂ ಬರ್ಕೋತಿಕೆ.
ಮಾಡಬೇಡ ಇಂಥವೆಲ್ಲ, ಭಾಳ ಮಂದಿ ಹೋಗ್ಯಾರ ಇಂಥವೆಲ್ಲ ಮಾಡಿ ಮಾಡಿ.
ಏ ಗೊತ್ತಾ ಗೊತ್ತಾ ನನಗೆ ಭೀ ಎಲ್ಲ ಇಂಥವೆಲ್ಲ ಮಾಡಿದ್ ನಾವೇ. ರೊಕ್ಕ ಎಣ್ಸಾಕತ್ತಿ ಜರ ಒಂದು 10 ನಿಮಿಷ ತಾಳು, ರೊಕ್ಕ ಎಣ್ಸಾಕತ್ತಿ ಯಾವಾಗ ನಿಂಗೆ ಗೊತ್ತಾಗ್ತದೆ ಎಲ್ಲ.
ನೋಡಪ್ಪ ಹ್ಯಾಂಗ್ರೆ ಮಾಡು ಮಾಡಿ.
ಹೇಳೋದಿತ್ತು ಹೇಳ್ತೇವು, ಕೇಳಿ ಅಂದ್ರೆ ನಾರೇ ಏನು ಮಾಡಲಿ? ನನ್ನ ಮುದುಕೊಂದು ಸತ್ತೋಯ್ತು. ನನ್ನ ಮುದುಕ್ ಸತ್ತ ಹಿಡಿದು ನನ್ನ ಮಾತಾರು ಕೇಳಲ್ಗರೆ ಅವ್ವ. ನನ್ನ ಮುದುಕ್ ಭಾಳ ಚಂದ ಇತ್ತವ್ವ. ಅವ್ರ ಹಾಳಾಗಿ ಹೋರ್ಯಪ್ಪ ನೀವು. ನಾ ಒಟ್ಟು ನಿಮ್ಗೆ ಏನು ಹೇಳಲ್ಲಪ್ಪ, ಸಾಕಾಗ ನಿಮ್ಮಿಂದ ನನಗೆ.
4 ಅಪೋಸಿಟ 7 ಆಯಿತು, 7 ಅಪೋಸಿಟ 5. ನಡೀತ ನಡೀತದ. ಅಲ್ಲ, ಮುತ್ಯ ಸೈಕಲ್ ಮ್ಯಾಗ ಹೊಂಟನ. ಮುತ್ಯ 9 ಆದ, ಸೈಕಲ್ ಏನಾಯ್ತು? ಹಾಂ, ಚಾಕ 2 00 ಆತ.
शाबाश बेटा।
ಮುತ್ಯ 9 00. ಹಾಂ, ಆ ಕಡೆ ಬೀಳ್ತದ. ಇದು ದೇವ್ರು ಕೊಟ್ಟ ನಂಬರ್ ಅದ. ಇದು ಹಾಕಿ ಹೊಡೆದ್ರೆ ಅವನವನು ಗ್ಯಾರಂಟಿ ಬೀಳ್ತದ. ಸಿಕ್ತ ನಂಬರ್, ಚಲೋ ಆಯ್ತಪ್ಪ. ಆನ್ಲೈನ್ ಆಡ್ಲೇನತ್ತ? ಆನ್ಲೈನ್ ಆಡಿದ್ರೆ ಹೆಂಗಾಗ್ತದ? ಬೇಡ, ಆನ್ಲೈನ್ ಅಂದ್ರೆ ಮುಂದೆ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಅವರು ಯಾರಿಗೆ ಕೇಳೋದು? ಸುಮ್ಮ ಬೇಡ, ಸುಮ್ಮ ಏನದ ಅದೇ ಡೈರೆಕ್ಟ್ ಹಾಗೆ ಆಡ್ಬೇಕಾಗ್ತದ. ಸುಮ್ಮನೆ ಹೇಳಕ್ಕೆ ಬರಲ್ಲ. ನಮಸ್ಕಾರ ರೀ.
ಹಾಂ, ನಮಸ್ಕಾರ, ಬರ್ರಿ.
ಪಟ್ನ ಒಂದು ಫಿಗರ್ ಬರ್ಕೋರಿ, 9 4 ಬರ್ಕೋರಿ, ಪಟ್ನೆ ಬರ್ಕೋರಿ.
ಹಾಂ
ಯಾಕಂದ್ರೆ ಅದು ಕನ್ಫರ್ಮ್ ಅದ, ನಂಬರ್ ಕನ್ಫರ್ಮ್ ಅದ, ಗ್ಯಾರಂಟಿ ಬರ್ತದ, ಬರ್ಕೋರಿ.
ಹಾಂ. ಏನಪ್ಪ, ಇಷ್ಟು ದಿನ 5 10 ಆಡ ಏನು ಹಜಾರ್ಕ್ಕೆ ಬಂದಿವಮ್ಮಿ.
ಏ ಇಲ್ಲ, ಈ ಸಲ ನಂಬರ್ ಕನ್ಫರ್ಮ್ ಅದ. ಏನೇ ಕಂಡೀಷನ್ ಮಾಡಿ ರೊಕ್ಕ ಒಯ್ಯೋದಂದ್ರೆ ಒಯ್ಯೋದೇ ಅದ. ನೀವು ನಂಬರ್ ಬರ್ಕೋರಿ ನೀವು ಅಟ್ಟೆ ಕರೆಕ್ಟ್ ಬರ್ರಿ. ಮತ್ತೆ 4ಕ್ಕೆ ಬರ್ತೀನಿ, ಕನ್ಫರ್ಮ್ ನಂಬರ್ ಅದ.
ಹಾಂ ರೀ.
ಹಾಂ, ನಂಬರ್ ಬರೋಬ್ಬರಿ ಬರ್ರಿ. ಮತ್ತು ಆಮೇಲೆ ತನ್ನೆ ಆಡ್ರಿಗಿಲ್ಲ.
ಇಲ್ಲ ಇಲ್ಲ.
ಹಾಂ, ಯಾಕಂದ್ರೆ ಮತ್ತೆ 4ಕ್ಕೆ ಬರ್ತೀನಿ ನಾ, ನಂಬರ್ ಕನ್ಫರ್ಮ್ ಅದ.
ಹ್ಞೂ, ತಾ ರೊಕ್ಕ.
ಹಾಂ, ತೋರಿ
ಹ್ಞೂ,
ಸರಿ, ಮತ್ತೆ ಬರ್ತೀನಿ ನೋಡ್ರಿ 4ಕ್ಕೆ ನಾ.
ಟೇಕ್ ಅದ.
ನಂಬರ್ ಕನ್ಫರ್ಮ್ ಅದ.
ಹಾಂ ಹಾಂ.
ಟೈಮ್ ಯಾವಾಗ ಆಗ್ತದ? 6 ಗಂಟೆ ಯಾವಾಗ ಆಗ್ತದ? ಕನ್ಫರ್ಮ್ ನಂಬರ್ ಅದ, ಯಾವಾಗ ಬರ್ತದ ನೋಡ್ತೀನಿ. 6ಕ್ಕೆ 15 ನಿಮಿಷ ಕಮ್ಮದ. ಅಲ್ಲಿ ಹೋರಕ್ಕೆ ಅಟ್ಟೆ ಟೈಮ್ ಆಗ್ತದ, ಹೋಗ್ಬೇಕಾಗ್ತದ. ಏ ಇಲ್ಲ, ಮಟ್ಕ ಎಲ್ಲಿ ಬಂದ ನೋಡು, ನಂಬರ್ ನೋಡು ಎಷ್ಟು ಬಂದದ. ಕನ್ಫರ್ಮ್ ಅದಾವ ಅವ್ನ ಫಿಗರ್. ನಿನಗೆ ಅವಾಗ ಹೇಳಿದಿಲ್ಲ, ರೊಕ್ಕ ತೊಳದ ತೊಳದೇ ಅದ ಈ ಸಲ.
ಎಟ್ ಹಚ್ಚಿದಿ?
1000 ರೂಪಾಯಿ ಹಚ್ಚದ ಈ ಸಲ, ಕನ್ಫರ್ಮ್ ಅದ ಅಂದು.
ಯಾಕೆ ಆಡ್ತೀವೋ? ಅವೇನು ಬರೋವಲ್ಲ ಹೋಗೋವಲ್ಲ, ಮತ್ತೆ ಅದೇ ಮಾಡಿದೀನಿ.
ನೋಡಾಕತ್ತಿ ಜರ ರೊಕ್ಕ ಎಣ್ಸೋದು ಇನ್ನೂ ನೋಡಾಕತ್ತಿ ಜರ ತಾಳು. ನಂಬರ್ ಹೇಳಿ ಎಟ್ಟು ಬಂದ, ಓಪನ್ ಎಟ್ಟು ಬಂದ ನೋಡು.
4 ಬಂದ.
ಒಂದು ಕಲ್ಪನೆ, ಅದು ಎಂದಿಗೂ ನಿಜವಾಗಲು ಸಾಧ್ಯವಿಲ್ಲ. ಆದ್ದರಿಂದಾಗಿ ಈ ಮಟ್ಕ ಎನ್ನುವ ದುಶ್ಚಟವನ್ನು ಬಿಟ್ಟು ಕಾಯಕವೇ ಕೈಲಾಸವೆಂದು ದುಡಿದು ತಿನ್ನುವುದೇ ಲೇಸು. ಜೈ ಹಿಂದ್, ಜೈ ಕರ್ನಾಟಕ.